ಸಹಕಾರಿ ಕ್ಷೇತ್ರಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ವಿಶೇಷ ಕೊಡುಗೆಯನ್ನ ಕೊಟ್ಟಿದ್ದು, ಸಹಕಾರಿ ಕ್ಷೇತ್ರವು ರೈತರ ಶ್ರೇಯೋಭಿವೃದ್ಧಿಗೆ ಕಾರಣವಾಗಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರಾದ ಎಂಎನ್ ರಾಜೇಂದ್ರ ಕುಮಾರ್ ಹೇಳಿದ್ದಾರೆ. ಇವರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಗಮ ಇದರ ಕಲ್ಲಡ್ಕ ಶಾಖೆಯು ಕಲ್ಲಡ್ಕ ಕಾವೇರಿ ವಾಣಿಜ್ಯ ಸಂಕೀರ್ಣಕ್ಕೆ ಸ್ಥಳಾಂತರಗೊಂಡಿದ್ದು, ನೂತನ ಕಚೇರಿಯನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದರು. ಕಳೆದ 29 ವರ್ಷಗಳಿಂದ 100% ಕೃಷಿ ಸಾಲ ಮರುಪಾವತಿ ಮಾಡುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ನಮ್ಮ ಜಿಲ್ಲೆಯದ್ದು ಎಂದ ಅವರು, ಸಾಲ ಸಿಗದ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡ ರೈತರು ನಮ್ಮಲ್ಲಿಲ್ಲ, ಇದು ಅಭಿಮಾನದ ಸಂಗತಿ ಎಂದರು.
2025ನೇ ಇಸ್ವಿಗೆ 25 ವರ್ಷ ತುಂಬುತ್ತದೆ. ನಿಮಗೆ ಇಷ್ಟರವರೆಗೆ ಮಹಿಳೆಯರಿಗೆ ನಾವು ಸುಮಾರು 5 ಸಲ ಸಮವಸ್ತ್ರವನ್ನು ಕೊಟ್ಟಿದ್ದೇವೆ. ಈ ಸಲ 25ನೇ ವರ್ಷದ ಸವಿನೆನಪಿಗಾಗಿ ಸಮಾರಂಭವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರನ್ನು ಒಟ್ಟುಗೂಡಿಸ್ತೇವೆ, ಗುರುತಿಸ್ತೇವೆ, ನಿಮಗೆ ಹೊಸ ಸಮವಸ್ತ್ರವನ್ನು ಕೂಡ ನೀಡ್ತಾ ಇದ್ದೇವೆ. ಇವರೇನು ಮರುಪಾವತಿಯಲ್ಲಿ ಕಮ್ಮಿ ಇಲ್ಲ. ಇವರ ನಾನು ವಸೂಲಾತಿ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡ್ತಾ ಇಲ್ಲ. 99.5% ಮರುಪಾವತಿ ಮಹಿಳೆಯರು ಈ ಸ್ವಾವಲಂಬಿ ಜೀವನದಲ್ಲಿ ಪಡೆದಂಥ ಸಾಲವನ್ನು ಮರುಪಾವತಿ ಮಾಡಿದ್ದಾರೆ ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಹಿಂದೆ ಒಂದು 20 ವರ್ಷದ ಹಿಂದೆ ಯಾವುದೇ ಒಂದು ಮಹಿಳೆ ಯಾವುದೇ ಸಮಾರಂಭಕ್ಕೆ ಬರಬೇಕಾಗಿದ್ರೆ ಕಾಣ್ತಿರ್ಲಿಲ್ಲ. ಇವತ್ತು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಯಾವುದೇ ಸಮಾರಂಭ ಇದ್ದರೆ ಅದರಲ್ಲಿ ಮಹಿಳೆಯರ ಪಾತ್ರ ದೊಡ್ಡದು, ಹಿರಿದು ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಸ್ವಾವಲಂಬಿ ಜೀವನವನ್ನು ಕಂಡಿದ್ದಾರೆ, ಪುರುಷ ಸಮಾನರಾಗಿ ಬೆಳೆದಿದ್ದಾರೆ, ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು ಪಡ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಸಹಕಾರಿ ಕ್ಷೇತ್ರ ಅಂತ ಹೇಳಲಿಕ್ಕೆ ನಮಗೆ ಬಹಳ.